ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣ ರಚನಾ ಹತ್ರ, ಅಮ್ಮ ನಾನು ಬೇಬಿನ ನೋಡಿದೆ ಅಂತಾಳೆ. ಕೃಷ್ಣ, ನೀನು ಬೇಬಿನ ನೋಡಿದ್ಯಾ, ಎಲ್ಲಿ ಅಂತಾಳೆ ರಚನಾ. ಬೇಬಿನ ಒಂದು ಮೂಟೆಯಲ್ಲಿ ಕಟ್ಟಾಕ್ಬಿಟ್ಟಿದ್ದಾರೆ ಅಮ್ಮ ಅಂತ ಕೃಷ್ಣ ಹೇಳ್ತಾಳೆ. ಕೃಷ್ಣ, ಎಲ್ಲಿ ನೋಡಿದೆ ಪುಟ್ಟ ನೀನು ಅಂತಾರೆ ಮನೋಹರ್. ಕೃಷ್ಣನ ಹಳೆ ಮನೆ ಇದೆಯಲ್ಲ, ಅಲ್ಲೊಂದು ಶೆಡ್ ಇದೆ, ಜೀವ ಅಂಕಲ್ನ ಅಲ್ಲಿ ಕೂಡ ಹಾಕಿದ್ದಾರೆ ಅಂತಾನೆ ರಕ್ಷಿತ್. ಅಂದರೆ ಜೀವ ಹತ್ರದಲ್ಲೇ ಇದ್ದಾನೆ ಅಂತಾನೆ ತೇಜ. ನೀವು ತಕ್ಷಣ ಅಲ್ಲಿಗೆ ಹೋಗೋಣ ಚಿಕ್ಕಪ್ಪ ಅಂತಾಳೆ ರಚನಾ. ಅಲ್ಲಿ ರೌಡಿಗಳೆಲ್ಲ ಇದ್ದಾರಮ್ಮ ಅಂತಾಳೆ ಕೃಷ್ಣ. ಅದೆಲ್ಲ ನಾವು ನೋಡ್ಕೋತೀವಿ ಪುಟ್ಟ, ನಿಧಿಯ ಆರತಿ ಮಕ್ಕಳನ್ನ ಒಳಗೆ ಕರ್ಕೊಂಡು ಹೋಗಿ ತಿನ್ನೋಕೆ ಕೊಡಿ ಅಂತಾರೆ ಮನೋಹರ್. ಅಮ್ಮ ಬೇಬಿನ ಹೇಗಾದರೂ ಕಾಪಾಡಿ ಮನೆಗೆ ಕರ್ಕೊಂಡು ಬಾ ಅಮ್ಮ, ನನಗೆ ಭಯ ಆಗ್ತಿದೆ ಅಂತಾಳೆ ಕೃಷ್ಣ. ಪುಟ್ಟ ನೀನು ಹೆದರ್ಕೋಬೇಡ ಅಂತಾರೆ ಆರತಿ. ಚಿಕ್ಕಪ್ಪ ಬನ್ನಿ, ಈಗಲೇ ನಾವು ಅಲ್ಲಿಗೆ ಹೋಗೋಣ ಅಂತಾಳೆ ರಚನಾ. ಬನ್ನಿ ಹೊರಡೋಣ ಅಂತಾಳೆ ವಜ್ರೇಶ್ವರಿ. ಅಮ್ಮ ಒಂದು ನಿಮಿಷ ಅಂತ ರಚನಾ ಆಚೆ ಹೋಗಿ ದುಡ್ಡನ್ನು ತಗೊಂಡು ಬರ್ತಾಳೆ. ರಚನಾ ಹಣದ ಸೂಟ್ಕೇಸ್ನ ಯಾಕೆ ತರ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಅಮ್ಮ ಅವರು ಜೀವನ ಕಿಡ್ನಾಪ್ ಮಾಡಿರೋದು ದುಡ್ಡಿಗೋಸ್ಕರ ಅಲ್ವಾ, ಒಂದು ವೇಳೆ ಪರಿಸ್ಥಿತಿ ನಮ್ಮ ವಿರುದ್ಧ ಆದರೆ ಕಡೆ ಪಕ್ಷ ಈ ದುಡ್ಡನ್ನಾದರೂ ಕೊಟ್ಟು ಬಿಡಿಸ್ಕೊಂಡು ಬರೋಣ ಅಂತಾಳೆ ರಚನಾ. 1 ಕೋಟಿ ಕೊಡ್ತಿದ್ಯಾ ಜೀವಗೋಸ್ಕರ ಅಂತಾಳೆ ನಿಹಾರಿಕಾ. ಜೀವಗೋಸ್ಕರ ಇಡೀ ಆಸ್ತಿ ಮಾರಂದ್ರು ಮಾರ್ತೀನಿ ನಾನು ಅಂತಾಳೆ ರಚನಾ. ಟೈಮ್ ಆಗ್ತಿದೆ ಬನ್ನಿ, ಮಕ್ಕಳನ್ನ ನೋಡಿರೋದ್ರಿಂದ ಅವರು ಜೀವನ ಬೇರೆ ಕಡೆ ಸಾಗಿಸ್ಬೋದು ಅಂತಾರೆ ಮನೋಹರ್. ಆಗ ವಜ್ರೇಶ್ವರಿ ಎದೆ ಹಿಡ್ಕೊಂಡು ನಾಟಕ ಮಾಡ್ತಾಳೆ. ಅಮ್ಮ ಏನಾಗ್ತಿದೆ, ಎದೆ ನೋವ್ತಿದ್ಯಾ ಅಂತಾಳೆ ರಚನಾ. ಪರವಾಗಿಲ್ಲ ಬನ್ನಿ ಹೋಗೋಣ ಅಂತಾಳೆ ವಜ್ರೇಶ್ವರಿ. ಬೇಡ ಅಮ್ಮ ನೀನು ಮನೇಲಿರು, ನಾವು ಹೋಗಿರ್ತೀವಿ ಅಂತಾಳೆ ರಚನಾ. ಇಲ್ಲ ನಾನು ಬರ್ತೀನಿ ಅಂತಾಳೆ ವಜ್ರೇಶ್ವರಿ. ಬೇಡ ಅದಕ್ಕೆ ನಾವಿದ್ದೀವಲ್ವಾ, ನಾವು ನೋಡ್ಕೋತೀವಿ ಅಂತಾನೆ ತೇಜ. ನಂತರ ಮೂರು ಜನ ಹೋಗ್ತಾರೆ. ಅಕ್ಕ ಸುಧಾರಿಸ್ಕೊಳ್ಳಿ, ಜ್ಯೂಸ್ ತರ್ತೀನಿ ಅಂತ ಆರತಿ ಹೋಗ್ತಾರೆ. ಈಚೆ ರೌಡಿಗಳು ಜೀವ ಇರೋ ಚೀಲನ ಕಟ್ತಿರ್ತಾರೆ. ಟೈಟಾಗಿ ಕಟ್ರು ಅಂತ ಆ ಹೆಂಗಸು ರೌಡಿಗಳಿಗೆ ಹೇಳ್ತಾಳೆ. ಇವನ್ ಕಾರಲ್ಲಿ ಎತ್ತಾಕೊಂಡು ಶಿರಾಡಿ ಘಾಟ್ಗೆ ಹೋಗಿ ಪೀಸ್ ಪೀಸಾಗಿ ಕಟ್ ಮಾಡಿ ಬಿಸಾಡ್ತೀವಿ, ಬೇಗ ಬೇಗ ಹೊರಡಿ, ಅವರೆಲ್ಲ ಬರೋದ್ರೊಳಗೆ ಇವನ್ನ ಎತ್ತಾಕೊಂಡು ಹೋಗೋಣ ಅಂತ ಅಲ್ಲಿಂದ ಹೊರಡ್ತಾರೆ. ಈಚೆ ವಜ್ರೇಶ್ವರಿ ಫೋನಲ್ಲಿ ಏನಾಗ್ತಿದೆ ಅಲ್ಲಿ, ಮನೆಯವರೆಲ್ಲ ಬರ್ತಿದ್ದಾರೆ ಅಲ್ಲಿಗೆ, ಬೇಗ ಅಲ್ಲಿಂದ ಸಾಗಿಸಿ. ಇನ್ನೊಂದು ವಿಷಯ, ಅವನ ಬದುಕಿ ಯಾವ ಕಾರಣಕ್ಕೂ ಈ ಮನೆಗೆ ವಾಪಸ್ ಬರೋ ಹಾಗಿಲ್ಲ, ಹಾಗೆ ಈ ಕಿಡ್ನಾಪ್ ನಾನು ಮಾಡಿಸಿದ್ದು ಅಂತ ರಚನಾಗೆ ಗೊತ್ತಾಗಬಾರ್ದು, ಗೊತ್ತಾದರೆ ಅದರ ಪರಿಣಾಮನೇ ಬೇರೆ ಆಗುತ್ತೆ, ಅರ್ಥ ಆಗ್ತಿದ್ಯಾ ಅಂತ ಕಾಲ್ ಕಟ್ ಮಾಡ್ತಾಳೆ. ಈಚೆ ಆ ಹೆಂಗಸು ರೌಡಿಗಳ ಹತ್ರ ಬೇಗ ಹೋಗ್ರು ಅಂತ ಅವ್ರ ಹಿಂದೆನೇ ಓಡಿ ಬರ್ತಿರ್ತಾಳೆ. ರೌಡಿಗಳು ಜೀವನ ಕಾರಲ್ಲಿ ಮಲಗಿಸ್ತಾರೆ. ಜೀವ ಒದ್ದಾಡ್ತಿರ್ತಾನೆ. ಅಷ್ಟರಲ್ಲಿ ರಚನಾ ಕಾರ್ ಬರೋದನ್ನು ನೋಡಿದ ಆ ಹೆಂಗಸು, ನೀವು ಇವನ್ನ ಕಾರಲ್ಲಿ ತುಂಬಿಕೊಂಡು ಹೊರಡಿ, ನಾನು ಆಮೇಲೆ ನಿಮಗೆ ಫೋನ್ ಮಾಡ್ತೀನಿ ಅಂತ ಅಲ್ಲಿಂದ ಓಡಿ ಹೋಗ್ತಾಳೆ. ರಚನಾ ಕಾರು ಅಲ್ಲಿಗೆ ಬರುತ್ತೆ. ಕಾರಿಂದ ಇಳಿದ ರಚನಾ ಜೀವ ಅಂತ ಓಡಿ ಮುಂದೆ ಬರ್ತಾಳೆ. ತೇಜ ಮನೋಹರ್ ಕೂಡ ಬರ್ತಾರೆ. ಆಗ ರೌಡಿ ಏಯ್ ಅಂತ ಕತ್ತಿನ ತಗೊಂಡು ಹತ್ರ ಬಂದರೆ ಕತ್ತರಿಸ್ತೀನಿ ಅಂತಾನೆ. ಬಿಟ್ಬಿಡಿ ಅವನ ಅಂತಾರೆ ಮನೋಹರ್. ತೇಜ ಆಗ ರೌಡಿ ಕತ್ತಿನ ಜೀವ ಹತ್ರ ಇರೋ ಮೂಟೆಗೆ ಬಿಸ್ತಾನೆ. ಬೇಡ ಚಿಕ್ಕಪ್ಪ, ನೀವು ಇಲ್ಲೇ ಇರಿ, ಅಣ್ಣ ಇಲ್ಲಿ ನೋಡಿ ಅಣ್ಣ ಅಂತ ದುಡ್ಡನ್ನು ತೋರಿಸ್ತಾಳೆ ರಚನಾ. ಅಣ್ಣ ಇದನ್ನು ತಗೊಂಡು ಅವರನ್ನು ಬಿಟ್ಬಿಡಿ ಪ್ಲೀಸ್ ಅಂತಾಳೆ ರಚನಾ. ಯಾರಿಗೂ ದುಡ್ಡು ಕೊಡಬೇಡಿ ರಚನಾ ಅಂತಾನೆ ಜೀವ. ಜೀವ ಸುಮ್ಮನಿರಿ ಅಣ್ಣ ಪ್ಲೀಸ್, ಇದನ್ನು ತಗೊಂಡು ಅವರನ್ನು ಬಿಡಿ ಅಂತಾಳೆ ರಚನಾ. ಆಗ ರೌಡಿಗಳು ದುಡ್ಡನ್ನು ತಗೊಂಡು ಓಡಿ ಹೋಗ್ತಾರೆ. ಯಾರೋ ನೀವು, ಯಾರೋ ಕಿಡ್ನಾಪ್ ಮಾಡಿಸಿದ್ದು ಅಂತ ತೇಜ ಕೂಗ್ತಾನೆ. ರಚನಾ ಮೂಟೆನ ಬಿಡಿಸ್ತಾಳೆ. ಜೀವನ ನೋಡಿ ಜೀವ ಅಂತ ತಬ್ಕೊಂಡು ಜೋರಾಗಿ ಅಳ್ತಾಳೆ. ರಚನಾ ಅಳ್ಬೇಡ್ರಿ, ನನಗೇನೂ ಆಗಿಲ್ಲ ಅಂತಾನೆ ಜೀವ. ಸುಮ್ಮನಿರಿ, ಏನೂ ಆಗಿಲ್ವಂತೆ ಅಂತಾಳೆ ರಚನಾ. ಈಚೆ ವಜ್ರೇಶ್ವರಿ ಫೋನಲ್ಲಿ ಏನರೋ ಹೇಳ್ತಿದ್ದೀರಾ, ಜೀವನ ಕತ್ತರಿಸಿ ಬಿಸಾಕಿ ಅಂತ ತಾನೇ ಹೇಳಿದ್ದು ನಾನು ನಿಮಗೆ ಅಂತಾಳೆ. ಆಗ ರೌಡಿ, ಮೇಡಮ್ ಟೈಗರ್ ತಪ್ಸ್ಕೊಂಡು ಹೊರಟೋದ್ರು ಮೇಡಮ್, ರಚನಾ ಮೇಡಮ್ ಬಂದ ತಕ್ಷಣ ಆ ಹೆಂಗಸು ಓಡಿ ಹೋದ್ಲು ಮೇಡಮ್, ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸೂಟ್ಕೇಸ್ನ ತಗೊಂಡು ಹಾಗೆ ಮಾಡಿ ಓಡ್ಬಿಟ್ವಿ ಮೇಡಮ್, ಈ ಸೂಟ್ಕೇಸ್ನ ಟೈಗರ್ ಕೈಗೆ ಕೊಡ್ತೀವಿ ಮೇಡಮ್ ಅಂತಾನೆ ರೌಡಿ. ಛೀ ಅಂತ ಫೋನ್ ಬಿಸಾಕ್ತಾಳೆ ವಜ್ರೇಶ್ವರಿ. ಮೊದಲನೇ ಸಲ ನನ್ನ ರೂಮಿಗೆ ನುಗ್ಗಿ ಹಣ ಸೂಟ್ಕೇಸ್ನ ತಗೊಂಡು ಹೋಗ್ತಾಳ ಅವಳು. ಯಾವತ್ತೂ ಇಲ್ಲದ ಮೊಂಡು ಧೈರ್ಯ ಹೇಗೆ ಬಂತು ಅವಳಿಗೆ ಅಂದರೆ ಜೀವನ ಒಳಗೊಳಗೆ ರಚನಾ ಅಷ್ಟೊಂದು ಪ್ರೀತಿಸ್ತಿದ್ದಾಳ ಹಾಗಾದರೆ ಆ ಜೀವ ಏನು ಹೇಳಿದ್ರು ನಂಬ್ತಾಳ ಅವಳು? ಇಲ್ಲ ಇಲ್ಲ, ನನ್ನ ಮೇಲೆ ಅವಳಿಗೆ ಕುರುಡು ನಂಬಿಕೆ, ಅವನು ನನ್ನನ್ನು ಏನು ಮಾಡ್ಕೊಳ್ಳೋಕ್ಕಾಗಲ್ಲ. ಪ್ರೀತಿ ಅನ್ನೋದು ಯಾರನ್ನ ಏನು ಬೇಕಿದ್ರೂ ಮಾಡಿಸ್ಬಿಡುತ್ತೆ, ಯಾರನ್ನ ಹೇಗೆ ಬೇಕಿದ್ರೂ ಬದಲಾಯಿಸ್ಬಿಡುತ್ತೆ. ಒಂದು ವೇಳೆ ಜೀವ ಹೇಳೋದನ್ನು ರಚನಾ ನಂಬಿಟ್ರೆ ಅಂತಾಳೆ ವಜ್ರೇಶ್ವರಿ. ಈಚೆ ಮನೆಯವರೆಲ್ಲ ರಚನೆಗೆ ಕಾಯ್ತಿರ್ತಾರೆ. ನಿಧಿ, ಜೀವ ಕಿಡ್ನಾಪ್ ಆಗಿರೋ ವಿಷಯನ ನನಗ್ಯಾಕೆ ಯಾರೂ ಹೇಳಿಲ್ಲ ಅಂತಾನೆ ಬಾಲ. ಟೆನ್ಷನಲ್ಲಿ ಗೊತ್ತಾಗ್ಲಿಲ್ಲಪ್ಪ ಅಂತಾರೆ ಆರ್ತಿ. ಗೊತ್ತಾಗಿದ್ರೆ ಇವನು ಕರಾಟೆ ಕಿಂಗು ಥರ ಹೋಗಿ ಸೇವ್ ಮಾಡ್ತಿದ್ನಾ ಅಂತಾಳೆ ನಿಹಾರಿಕಾ. ಆಗ ರಚನಾ, ಜೀವ, ತೇಜ, ಮನೋಹರ್ ಬರ್ತಾರೆ. ಜೀವನ್ ಕೈ ಹಿಡ್ಕೊಂಡು ರಚನಾ ಕರ್ಕೊಂಡು ಬರ್ತಾಳೆ. ಬಾಲ ಬಂದು ಜೀವ ಏನಾಯಿತು, ಏನು ಇದು ಗಾಯಗಳು, ಯಾರೋ ಕಿಡ್ನಾಪ್ ಮಾಡಿದ್ದು ನಿನ್ನ ಅಂತಾನೆ. ಆಗ ಜೀವ ವಜ್ರೇಶ್ವರಿನ ಸಿಟ್ಟಿಂದ ನೋಡ್ತಾನೆ. ಯಾರು ಅಂತ ಫೈಂಡ್ ಔಟ್ ಮಾಡೋಕ್ಕಾಗಲಿಲ್ಲ ಬಾಲ, ಎಸ್ಕೇಪ್ ಆಗಿಬಿಟ್ರು ಅಂತಾರೆ ತೇಜ. ತುಂಬ ಹಿಂಸೆ ಕೊಟ್ಟನ ಜೀವ ಅಂತಾರೆ ಆರ್ತಿ. ಭಯಪಡುವಂಥದ್ದೇನಿಲ್ಲಮ್ಮ ಅಂತಾನೆ ಜೀವ. ಅಕ್ಕ ನಾನು ಡಾಕ್ಟರ್ ಕಾಲ್ ಮಾಡ್ತೀನಿ, ಒಳಗಡೆ ಕರ್ಕೊಂಡು ಬಾ ಅಂತಾಳೆ ನಿಧಿ. ಜೀವ ನಡೆಯುವಾಗ ರಚನಾ ಮೈಮೇಲೆ ಬೀಳ್ತಾನೆ. ಜೀವ ಅಂತ ರಚನಾ ಜೀವನ ಹಿಡ್ಕೋತಾಳೆ. ಇಬ್ಬರು ಹಾಗೆ ನೋಡ್ತಿರ್ತಾರೆ. ಆಗ ವಜ್ರೇಶ್ವರಿ ಬಂದು, ಜೀವ ನಿನಗೇನು ಆಗಿಲ್ಲ ಅಲ್ವಪ್ಪ, ಬರೀ ಮೂಗೇಟ್ತಾನೆ, ಯಾವುದು ಮೂಳೆ ಮುರ್ಲಿಲ್ಲ ಅಲ್ವಾ, ರಚನಾ ಹೇಗಮ್ಮ ಬಿಟ್ರು ಇವನ್ನ ಅಂತಾಳೆ. ಅವ್ರು ಕೇಳಿರೋ ಹಣ ಕೊಟ್ಟು ಬಿಡಿಸ್ಕೊಂಡು ಬಂದ್ವಿ ಅಂತಾಳೆ ರಚನಾ. ದೇವ್ರ ದಯ, ಹಣ ಹೋದರೆ ಹೋಗಲಿ, ಅಳಿನಿಗೆ ಏನೂ ಆಗಿಲ್ವಲ್ಲ ಅದೇ ಸಮಾಧಾನ. ಆರ್ತಿ ಮೊದಲು ಹೋಗಿ ದೇವರಿಗೊಂದು ತುಪ್ಪದ ದೀಪ ಹಚ್ಚಿಬಿಡು ಅಂತಾಳೆ ವಜ್ರೇಶ್ವರಿ. ಸರಿ ಅಕ್ಕ ಅಂತಾರೆ ಆರ್ತಿ. ಆಗ ಕೃಷ್ಣ ಬಂದು ಜೀವನೇ ನೋಡ್ತಾಳೆ. ಬೇಬಿ ಅಂತಾನೆ ಜೀವ. ಆಗ ಕೃಷ್ಣ ಬಂದು ಬೇಬಿ ಅಂತ ತಬ್ಕೊಂಡು ಜೀವನ ಅಳ್ತಾಳೆ. ಅಳಬೇಡಮ್ಮ, ನಿನ್ನ ಬೇಬಿಗೆ ಏನೂ ಆಗಿಲ್ಲ ಅಂತಾನೆ ಜೀವ. ಕೈಗೆಲ್ಲ ಗಾಯ ಆಗಿದೆ, ಆದರೂ ಏನೂ ಆಗಿಲ್ಲ ಅಂತೀಯ ಅಂತಾಳೆ ಕೃಷ್ಣ. ಸುಮ್ಮನೆ ಮೈ ಊದ್ಕೊಂಡಿದೆ, ನೋವೇನೂ ಇಲ್ಲ, ಅಳಬಾರ್ದು ಅಂತಾನೆ ಜೀವ. ಕೃಷ್ಣ ನೀನು ಅಮ್ಮನ ಜೊತೆ ಇರು, ಜೀವಾಗೆ ಫಸ್ಟ್ ಏಡ್ ಮಾಡಿದ ಮೇಲೆ ನಿನ್ನ ಕರ್ಕೋತೀನಿ ಅಮ್ಮ, ಸ್ವಲ್ಪ ಹೊತ್ತು ಕೃಷ್ಣನ ನೋಡ್ಕೊ ಅಂತ ರಚನಾ ಹೋಗ್ತಾಳೆ. ಈಚೆ ರೂಮಲ್ಲಿ ರಚನಾ ಜೀವಗೆ ಫಸ್ಟ್ ಏಡ್ ಮಾಡ್ತಾಳೆ. ರಚನಾ ತುಂಬ ಫೀಲ್ ಮಾಡ್ಕೋಬೇಡಿ, ನನಗೇನು ನೋವಾಗಿಲ್ಲ ಅಂತಾನೆ ಜೀವ. ಬಾಲ ಇವ್ರ ತಲೆ ಮೇಲೆ ಒಂದು ಕುಟ್ರಿ, ಇಷ್ಟೆಲ್ಲ ಒದೆ ತಿಂದ್ರು ಏನೂ ಆಗಿಲ್ಲ ಅಂತ ಸುಳ್ಳು ಹೇಳ್ತಾರೆ ನೋಡಿ ಅಂತಾಳೆ ರಚನಾ. ಅವನು ಹಾಗೆ ಬೇರೆಯವರಿಗೆ ಬೇಜಾರಾಗಬಾರ್ದು ಅಂತ ಅವನು ಎಷ್ಟೇ ನೋವು ಅನುಭವಿಸಿದ್ರು ತೋರಿಸ್ಕೊಳ್ಳಲ್ಲ ಅಂತಾನೆ ಬಾಲ. ಈಗೀಗ ನನಗೆ ಅದು ಅರ್ಥ ಆಗ್ತಿದೆ ಅಂತಾಳೆ ರಚನಾ. ಲೋ ಮಗ, ನೀನು ಹೇಗೋ ಕಿಡ್ನಾಪ್ ಆದೆ ಅಂತಾನೆ ಬಾಲ. ರಾತ್ರಿ ನೀವು ನನ್ನ ಜೊತೆನೆ ಮಲಗಿದ್ರಿ, ಮತ್ತೆ ಹೇಗೆ ಕಿಡ್ನಾಪ್ ಆದ್ರಿ ಅಂತಾಳೆ ರಚನಾ. ಈ ಮಾಯಾ ಮಹಲ್ನಲ್ಲಿ ಏನು ಬೇಕಿದ್ರೂ ನಡೆಯುತ್ತೆ ಅಂತಾನೆ ಜೀವ. ಹೊರಗಾದರೆ ಯಾರೋ ಕಿಡ್ನಾಪ್ ಮಾಡಿದ್ರು ಅಂದರೆ ಅರ್ಥ ಇದೆ, ಮನೇಲಿ ಮಲಗಿರೋನು ಹೇಗೋ ಕಿಡ್ನಾಪ್ ಆಗೋಕ್ಕೆ ಸಾಧ್ಯ? ಜೀವ ನೀನು ನಮ್ಮಿಂದ ಏನೋ ಮುಚ್ಚಿಡ್ತಿದ್ಯಾ ಅಂತಾನೆ ಬಾಲ. ಜೀವ ಏನು ನಡೀತು ಅನ್ನೋದನ್ನು ಕರೆಕ್ಟಾಗಿ ಹೇಳಿ ಅಂತಾಳೆ ರಚನಾ. ನಾನು ಹೇಳೋದನ್ನು ನಂಬ್ತೀರಾ ನೀವು ಅಂತಾನೆ ಜೀವ.
ಖಂಡಿತ ನಂಬ್ತೀನಿ ಹೇಳಿ ಅಂತಾಳೆ ರಚನಾ. ರಾತ್ರಿ ಯಾಕೋ ನಿದ್ದೆ ಸರಿಯಾಗಿ ಬರಲಿಲ್ಲ ಅಂತ ಆಚೆ ವಾಕಿಂಗ್ ಹೋಗಿದ್ದೆ. ಆ ಟೈಮಲ್ಲಿ ಯಾರೋ ಹಿಂದಿನಿಂದ ತಲೆಗೆ ಬಡಿದ್ರು. ಎಚ್ಚರ ಆದಾಗ ಗೋಣಿಚೀಲದಲ್ಲಿ ಇದ್ದೆ. ರೌಡಿಗಳು ನಿಂತಿದ್ರು. ಯಾರಪ್ಪ ಇವರು, ನನ್ನ ಹತ್ರ ಏನಿದೆ ಅಂತ ಕರ್ಕೊಂಡು ಬಂದರು ಅಂತ ಅಂದ್ಕೊಂಡ್ರೆ ಅಂತ ಜೀವ ಹೇಳುವಾಗ ಆ ರೌಡಿಗಳು ಯಾರೇ ಆಗಲಿ ಅವರನ್ನು ನಮ್ಮಮ್ಮ ಸುಮ್ಮನೆ ಬಿಡಲ್ಲ, ಮಾತು ಕೊಟ್ಟಿದ್ದಾರೆ ನಮ್ಮಮ್ಮ, ನನ್ನ ಅಳಿಯನ್ನ ಯಾರೇ ಮುಟ್ಟಿದ್ರು ಪತ್ತೆ ಹಚ್ತೀನಿ, ಜೈಲಿಗೆ ಕಳಿಸ್ತೀನಿ ಅಂತ ಅಂತಾಳೆ ರಚನಾ. ಹೌದಾ, ಅವರಿಗೆ ನನ್ನ ಮೇಲೆ ಬಹಳ ಪ್ರೀತಿ ಬಿಡಿ, ಅವ್ರು ಯಾರನ್ನು ಮುಟ್ಟಿದ್ರು ಮುಗಿಸ್ಬಿಡ್ತಾರೆ, ಅದೇ ಅವ್ರ ಕಡೆಯವರನ್ನು ಯಾರೇ ಮುಟ್ಟಿದ್ರು ಶಿಕ್ಷೆ ಕೊಡ್ತಾರೆ ಅಂತ ಹೇಳಿದೆ ಅಂತಾನೆ ಜೀವ. That is Vajreshwari ನನ್ನಮ್ಮ ಅಂತಾಳೆ ರಚನಾ. ಆಗ ಜೀವ ಜೋರಾಗಿ ನಗ್ತಾನೆ. ಈಚೆ ಕೃಷ್ಣ ವಜ್ರೇಶ್ವರಿ ಇಬ್ಬರು ಸೋಫಾ ಮೇಲೆ ಕೂತಿರ್ತಾರೆ. ಆಗ ಕೃಷ್ಣ ಜೋರಾಗಿ ಅಳ್ತಾಳೆ. ಏನೇ ಜಡಿ ಮಳೆ ಥರ ಅಳ್ತಿದ್ಯಾ, ನಿನ್ನಪ್ಪ ಏನು ಸತ್ತೋದ್ನ, ಆರಾಮಾಗಿ ರೂಮಲ್ಲಿ ಬಿದ್ಕೊಂಡಿದ್ದಾನಲ್ಲ ಅಂತಾಳೆ ವಜ್ರೇಶ್ವರಿ. ಅವರಿಗೆ ಸರಿಯಾಗಿ ಹೊಡೆದಿದ್ದಾರೆ, ಅವ್ರ ಮೈ ಮೇಲೆ ತುಂಬ ಗಾಯ ಆಗಿದೆ ಅಂತಾಳೆ ಕೃಷ್ಣ. ಕಣ್ಕಂಡವ್ರ ತಂಟೆಗೆ ಕಾಲು ಕರ್ಕೊಂಡು ಹೋದರೆ ಹೊಡಿದೆ ಇನ್ನೇನು ಐಸ್ ಕ್ರೀಮ್ ತಿನ್ಸ್ ಕಳಿಸ್ತಾರ? ನೀನು ಆ ಶೆಡ್ಗೆ ಹೋಗಿದ್ಯಲ್ಲ, ಅಲ್ಲಿ ಯಾರ್ಯಾರಿದ್ರು ಕೃಷ್ಣ? ನೀನು ಗುರ್ತು ಹಿಡಿಯೋದಾದರೆ ಅವರನ್ನು ಪೊಲೀಸರಿಗೆ ಹಿಡ್ಕೊಟ್ಟು ಪನಿಷ್ಮೆಂಟ್ ಕೊಡಿಸ್ಬೋದು ಅಂತಾಳೆ ವಜ್ರೇಶ್ವರಿ. ಹೌದಾ ಅಜ್ಜಿ ಅಂತಾಳೆ ಕೃಷ್ಣ. ಹೌದು, ನೀನಲ್ಲಿ ಯಾರನ್ನು ನೋಡಿದೆ ಹೇಳು ಅಂತಾಳೆ ವಜ್ರೇಶ್ವರಿ. ಅಲ್ಲಿ ಒಬ್ಬರು ಆಂಟಿ ಇದ್ದರು, ಅವ್ರು ವಿಚಿತ್ರವಾಗಿದ್ದರು. ಅವ್ರ ಮನೆಗೆ ಹೋಗಿ ಮೇಕಪ್ ತೆಗೆದು ಬೇರೆ ಥರನೇ ಆಗೋದ್ರು. ನಾನು ರಕ್ಷಿತ್ ಅವರನ್ನು ಫಾಲೋ ಮಾಡ್ಕೊಂಡು ಹೋದರೆ ಬೇಬಿ ಕಟ್ಟಾಕಿರೋ ಶೆಡ್ಗೆ ಹೋದರು ಅಂತಾಳೆ ಕೃಷ್ಣ. ಆಮೇಲೆ ಅಲ್ಲಿ ಇನ್ಯಾರಿದ್ರು ಅಂತಾಳೆ ವಜ್ರೇಶ್ವರಿ. ರೌಡಿಗಳನ್ನು ನೋಡಿದೆ ಅಂತಾಳೆ ಕೃಷ್ಣ. ಬೈ ಚಾನ್ಸ್ ಟೈಗರ್ನ ನನ್ನನ್ನು ನೋಡಿದ್ಲ ಇವಳು ಅಂತ ವಜ್ರೇಶ್ವರಿ ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.